ಪ್ರಕೃತಿ ಕಾಳಜಿಗೆ ಸಾಕ್ಷಿಯಾದ ಬಿಎಸ್ಎಫ್ ಯೋಧರು ನೂರಾರು ಗಿಡ ನೆಡುವ ಮೂಲಕ ಭೂ ತಾಯಿಗೆ ಮನವಿ. ತಾಯಿ ಹೆಸರಲ್ಲಿ ಸಸಿ ನೆಡಿ ಅನ್ನೋ ಶೀರ್ಷಿಕೆ ಅಡಿ ಕಾರ್ಯಕ್ರಮ. ನಂದಿ ಬೆಟ್ಟದ ತಪ್ಪಲಿನ ಹತ್ತಾರು ಎಕರೆ ಪ್ರದೇಶದಲ್ಲಿ ಗಿಡ ನೆಡುವ ಕಾರ್ಯಕ್ರಮ. ಬಿಎಸ್ಎಫ್ನೊಂದಿಗೆ ಕೈಜೋಡಿಸಿದ್ದಾರೆ ಮತ್ತೆರಡು ಸಂಸ್ಥೆಗಳು, Central Bank of India ಹಾಗೂ Jeevanmukhi Foundation. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ನಂದಿ ಬೆಟ್ಟದ ತಂಪಾದ ವಾತಾವರಣದಲ್ಲಿ ಸೆಂಟ್ರಲ್ ಬ್ಯಾಂಕ್ನ ಸಿಬ್ಬಂದಿ ಒಟ್ಟು ಮೂವತ್ತು ಬಗೆಯ ತಳಿಗಳ ಸಸಿಗಳನ್ನ ನೆಟ್ಟಿದ್ದಾರೆ ಬಿಎಸ್ಎಫ್ ತಂಡ. ಒಂದು ಸಸಿ ಜೊತೆ ಒಬ್ಬ ಯೋಧ ನಿಂತು ನಿಷ್ಠೆ ಮೆರೆದ ಯೋಧರು. ತಮ್ಮ ಕುಟುಂಬದ ಜೊತೆ ಭಾಗಿಯಾದ ಬ್ಯಾಂಕ್ ಹಾಗೂ Jeevanmukhi Foundation ಸಿಬ್ಬಂದಿ.
ಜೀವನ್ಮುಕ್ತಿ ಫೌಂಡೇಶನ್ ಅವರಿಂದ ನಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಅನ್ಕೊಂಡಿದ್ವಿ.
ಓಕೆ Okay sir.
ಅದಕ್ಕೆ ನಮಗೆ ಒಂದು ದಾರಿ ಸಿಕ್ಕಿದ್ದು.
ದಿಬ್ಬಗಿರಿ ಪಕ್ಕದ್ದು ಬ್ರಹ್ಮಗಿರಿ, ನಂದಿ ಬೆಟ್ಟಕ್ಕೆ ಹೋಗೋ ಎಂಟ್ರೆನ್ಸು. ಬ್ರಹ್ಮಗಿರಿ ಆದ್ಮೇಲೆ ನಂದಿಗಿರಿ, ನಂದಿಗಿರಿ ಆದ್ಮೇಲೆ ಆ ಕಡೆಗೆ ಚನ್ನಗಿರಿ, ಚನ್ನಗಿರಿ ಆದ್ಮೇಲೆ ಇನ್ನೂ ಆ ಕಡೆಗೆ ಸ್ಕಂದಗಿರಿ. ಇಲ್ಲಿ ಪಂಚಗಿರಿಗಳ ಸಾಲು ಅಂತ ಕರೀತ ಕರೀತಾರೆ.
Hundred jackfruit plants of thirty-five different varieties, contributing to a greener and more sustainable future. This initiative aligns and environmental awareness. Across societies, individuals are increasingly concerned about the state of our environment, recognizing the urgent need for our collective action. Government agencies are formulating environmental conservation efforts. The call to safeguard our environment and ecology has never been more resounding. Amidst the present pressing global concerns over climate change, India is steadfastly taking initiatives to transition into an environmentally
Good morning to all the distinguished guests and to all the volunteers who are present here. So, from Jeevanmukti, we want to express heartfelt gratitude to B S F community for giving us this opportunity for doing plantation. This is our third plantation with uh, B S F.
Missus Rupa and uh, certain the I think central bank employees. Yes, we are planting more than four hundred trees of jackfruits here, and uh, this we are conducting this is on theme of uh, uh, that uh, ek plant mata ke naam, mother ke name. So we are celeb- celebrating that. Uh, so we are very grateful to Missus Rupa and Cent- Central Bank officers who has helped us, who has supported us to achieve this event. Thank you very much.
N G ಒದಿಂದ. So ನಾವಿಲ್ಲಿ ಮೂರನೇ ಸತಿ ಗಿಡ ಹಾಕ್ತಾ ಇರೋದು. ಸೊ ನಾವು ಗಿಡನೂ ಹಾಕ್ತೀವಿ ಮತ್ತು ನಾವು ಮೇಂಟೈನ್ ಕೂಡ ಮಾಡ್ತೀವಿ. ಬರೀ ಗಿಡ ಹಾಕೋದೇ ಅಲ್ಲ, ದಯವಿಟ್ಟು ನೀರು ಹಾಕಿ, ಗೊಬ್ಬರ ಹಾಕಿ, ಒಂದು ಮಾನಸಿಕವಾದ ಒಂದು ಕನೆಕ್ಷನ್ ಮಾಡ್ಕೋಬೇಕು. ಸೊ ನಾವು ರೆಗ್ಯುಲರ್ ಆಗಿ ಬರ್ತಾ ಇರಬೇಕು. ಸೊ ಇವತ್ತಿಲ್ಲಿ ಆ, ಮೂವತ್ತೆಂಟು ಆ, ವಿವಿಧ ವೆರೈಟೀಸ್ ಆಫ್ ಜಾಕ್ ಫ್ರೂಟ್ ಹಲಸಿನ ಗಿಡಗಳನ್ನು ಹಾಕಿದ್ದೀವಿ. ಸೊ ಇದು ಒಂದು ಆ, ನಮ್ಮ ಚಿಕ್ಕ ಅಳಿಲು ಸೇವೆ ಪ್ರಕೃತಿಗೆ. ಸೊ ಎಲ್ಲರೂ ಈ ಥರ ಒಂದು ಸೇವೆ ಮಾಡಿ, ಪ್ರಕೃತಿ ಉಳಿಸಿ, ನಾಡನ್ನು ಕಾಪಾಡಿ, ಕಾಡನ್ನು ಕಾಪಾಡಿ.
ಎಷ್ಟು ಪ್ಲಾಂಟ್ ಹಾಕಿದ್ರಿ ಎಲ್ಲೆಲ್ಲಿ?
ನಾವು ಮೂರು ವರ್ಷದಿಂದ ಮೂರು ವರ್ಷದಿಂದ ಪ್ಲಾಂಟೇಶನ್ ಮಾಡ್ತಾ ಇದೀವಿ, ಗಿಡಗಳು ಹಾಕ್ತಾ ಇದೀವಿ. ನಾವು ಬರೀ ದೇಸಿ ಗಿಡಗಳು ಹಾಕ್ತೀವಿ, ನಾವು ಫಾರಿನ್ ಗಿಡಗಳು ಹಾಕಲ್ಲ. ನಾವು ಆ, ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಸಿಗಳನ್ನ ಹಾಕಿದ್ದೀವಿ. ಆ, ಬಾಂಬೆ, ಹುಬ್ಳಿ, ತುಮಕೂರು, ಶಿವಮೊಗ್ಗ, ಕ- ಕನಕಪುರ, ಸೊ ಎಲ್ಲ ಕಡೆ ಸರ್. ಒಂದು ನೂರ ಒಂದು ಐನೂರಿಂದ ಐನೂರು ಪ್ಲಸ್ ಇವೆಂಟ್ಸ್ ಮಾಡಿದ್ದೀವಿ. So C R P F, B S F, C I S F, army campus, police training centre, ಮಠಗಳು, ಸ್ಕೂಲ್ಗಳು, ಕಾಲೇಜ್ಗಳು, ಹಾಸ್ಪಿಟಲ್ಸ್ ಎಲ್ಲ ಕಡೆ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.